ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ.
ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಚಾರುಗೆ ಹೆರಿಗೆ ನೋವು ಸ್ಟಾರ್ಟ್ ಆಗಿರುತ್ತೆ. ಏನಾದ್ರೂ ವ್ಯವಸ್ಥೆ ಮಾಡ್ಬೇಕಲ್ಲ ಅಂತ ಅನ್ಕೊಂಡು ರಾಘು ಮತ್ತು ತರುಣ ಅಲ್ಲೇ ಪಕ್ಕದಲ್ಲಿರೋ ಒಂದ್ ಮನೆ ಹತ್ರ ಬಂದು ಬಾಗಿಲ್ನ ತಟ್ತಾ ಇರ್ತಾರೆ. ಆಗ ಒಳಗಡೆಯಿಂದ ಒಂದ್ ಹೆಂಗಸು, ಏನಪ್ಪಾ ಯಾಕೆ ನಮ್ಮನೆ ಬಾಗ್ಲ ತಟ್ತಾ ಇದ್ದೀರಾ, ಏನಾಯ್ತು, ನಿಮ್ಗೆ ಏನ್ ಬೇಕು ಅಂತ ಕೇಳ್ತಾ ಇರುವಾಗ, ಅದು ಅಕ್ಕ ಹೆದರೋಕ್ ಹೋಗ್ಬೇಡಿ, ಹೀಗಾಗಿದೆ ನಮ್ಮ ಪರಿಸ್ಥಿತಿ, ರೌಡಿಗಳು ನಮ್ಮನ್ನ ಬೆನ್ನತ್ಕೊಂಡ್ ಬಂದಿದ್ದಾರೆ, ನಮ್ಮ ಮನೆ ಹೆಣ್ಮಗಳಿಗೆ ಹೆರಿಗೆ ನೋವು ಬೇರೆ ಸ್ಟಾರ್ಟ್ ಆಗ್ಬಿಟ್ಟಿದೆ, ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗ್ತಾ ಇಲ್ಲ, ಇಲ್ಲಿ ಯಾವ್ದಾದ್ರು ವೆಹಿಕಲ್ ಅಥವಾ ಕಾರ್ ಏನಾದ್ರೂ ಸಿಗುತ್ತಾ ಅಂತ ಕೇಳಿದಾಗ, ಕಾರ ಅದ್ಯಾವ್ದು ಇಲ್ಲಿ ಸಿಗಲ್ಲಪ್ಪ, ಇಲ್ಲಿ ಸಿಗೋದು ಬರೇ ಬೈಕ್ ಮಾತ್ರ ಅಂತ ಹೇಳ್ತಾ ಇರುವಾಗ ಒಳಗಡೆಯಿಂದ ಆಕೆ ಅಮ್ಮ ಬಂದು, ಓ ಏನೇ ಈ ತರ ಹೇಳ್ತಾ ಇದೀಯಾ, ಬರ್ರಪ್ಪ ನೀವು ಕರೆಕ್ಟ್ ಆಗಿರೋ ಜಾಗಕ್ಕೆ ಬಂದಿದ್ದೀರಾ, ನಾನು ತುಂಬಾನೇ ಹೆರಿಗೆ ಮಾಡಿಸಿದ್ದೀನಿ, ನೀವೇನು ಭಯ ಪಡೋಕ್ ಹೋಗ್ಬೇಡಿ, ನಾನ್ ಬರ್ತೀನಿ ನಿಮ್ ಜೊತೆಗೆ, ಎಲ್ಲಿದ್ದಾಳೆ ಹೆಂಗ್ಸು ಅಂತ ಕೇಳಿದಾಗ, ಇಲ್ಲೇ ಪಕ್ಕದಲ್ಲಿರೋ ಒಂದ್ ದೇವಸ್ಥಾನದಲ್ಲಿ ತಂದಿಟ್ಟಿದೀವಿ, ಬಂದು ದಯವಿಟ್ಟು ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇರುವಾಗ, ಸರಿ ಆಯ್ತಪ್ಪ ಬನ್ನಿ ಹೋಗೋಣ ಅಂತ ಅಲ್ಲಿಂದ ಎಲ್ರು ಚಾರು ಹತ್ರ ಹೊರಟೋಗ್ತಾರೆ. ಈ ಕಡೆ ರೌಡಿ ಮಗನ್ನ ಕಂಡು, ಬೇಟಾ ಬೇಟಾ ಕ್ಯಾ ಹೋ ರೇ ತುಜೆ, ಕೋನ್ ಮಾರಾ ತುಜೆ ಅಂತ ಕೇಳ್ತಾ ಇರ್ತಾನೆ. ಆಗ ರೌಡಿಗೆ ನೀರ್ ಚಿಮುಕ್ಸಿದಾಗ ರೌಡಿ ಎದ್ದೇಳ್ತಾನೆ. ಓ ಏನಾಯ್ತು ನಿನಗೆ, ಯಾರು ಹೊಡೆದ್ರು ಅಂತ ರೌಡಿ ಕೇಳಿದಾಗ, ಅದು ಹೊಡೆದಷ್ಟೇ ನೆನಪಪ್ಪ, ಆಮೇಲೆ ಏನಾಯ್ತು ಅಂತ ಗೊತ್ತೇ ಇಲ್ಲ, ಅವ್ರು ಯಾವ ಕಡೆ ಹೋದ್ರು ಅಂತ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇರುವಾಗ, ಸರಿ ಹಾಗಿದ್ರೆ ಅವ್ರೇನು ಜಾಸ್ತಿ ದೂರ ಹೋಗಿರೋಕಿಲ್ಲ, ಸರಿ ಹೋಗೋಣ ಬನ್ನಿ, ಅವ್ರನ್ನ ಬಿಡೋದ್ ಬೇಡ ಅಂತ ಮತ್ತೆ ಅವ್ರನ್ನ ಹುಡುಕೋಕೆ ಶುರು ಮಾಡ್ತಾನೆ ರೌಡಿ. ಈ ಕಡೆ ಪಾಪಚಾರು ತುಂಬಾನೇ ಒದ್ದಾಡ್ತಾ ಇರ್ತಾಳೆ. ರಾಮಾಚಾರಿ ನನ್ನಿಂದ ಆಗ್ತಾ ಇಲ್ಲ, ನಾನು ಬದುಕ್ತೀನಿ ಇಲ್ಲೋ ಅಂತ ನಂಗೆ ಡೌಟ್ ಬರ್ತಾ ಇದೆ, ದಯವಿಟ್ಟು ನನ್ನ ಉಳಿಸು ಅಂತ ಅಳ್ತಾ ಹೇಳ್ತಾ ಇರ್ತಾಳೆ. ಆದ್ರೆ ರಾಮಾಚಾರಿ, ಯಾಕೆ ಚಾರು ಮೇಡಮ್ ಈ ತರ ಹೇಳ್ತಾ ಇದ್ದೀರಾ, ನನ್ನ ಬಿಟ್ಟು ನೀವು ಹೋಗ್ತೀರಾ, ಈ ತರ ಎಲ್ಲ ಮಾತಾಡೋಕ್ ಹೋಗ್ಬೇಡಿ, ದೇವ್ರಿದಾನೆ, ದೇವ್ರು ನಮ್ಮನ್ನ ಕಾಪಾಡೇ ಕಾಪಾಡ್ತಾನೆ, ನಮ್ಮ ಮಗುಗೆ ಏನಾಗಲ್ಲ, ನಿಮಗೂ ಏನಾಗಲ್ಲ, ಧೈರ್ಯ ತಂದ್ಕೊಳ್ಳಿ ಮೇಡಮ್ ಅಂತ ಹೇಳ್ತಾನೆ ಇರ್ತಾನೆ. ಈ ಕಡೆ ಆ ಸೂಲ್ಗಿತ್ತಿನ ಕರ್ಕೊಂಡು ರಾಘು ಮತ್ತು ತರುಣ ಬರ್ತಾ ಇರ್ತಾರೆ. ಹಾಗೆ ಬರ್ತಾ ಮಾತಾಡ್ಕೊಂಡು ಯಾವ ಕಡೆಪ್ಪ ಎಲ್ಲಿದ್ದಾಳೆ ಅಂತ ಕೇಳ್ತಾ ಇರುವಾಗ ಕರೆಕ್ಟ್ ಆಗಿ ಅದೇ ಟೈಮಿಗೆ ರೌಡಿಗಳು ಅಲ್ಲಿಗೆ ಬಂದ್ಬಿಡ್ತಾರೆ. ರಾಘು ಮತ್ತು ತರುಣ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗೋದಿಲ್ಲ. ಸಡನ್ಲಿ ಅವ್ರಿಗೇನು ಹೇಳದೆ ಅವ್ರು ಅಲ್ಲಿಂದ ಓಡೋಗ್ಬಿಡ್ತಾರೆ. ಆ ರೌಡಿಗಳು ಅವ್ರ ಹತ್ರ ಬಂದು, ಏನಮ್ಮ ಇಲ್ಲಿ ನನ್ನ ಸೊಸೆ ಹೆರಿಗೆ ನೋವಲ್ಲಿ ಈ ಕಡೆ ಬರ್ತಾ ಇದ್ಲು, ಆದ್ರೆ ಅವಳನ್ನ ರೌಡಿಗಳು ಬೆನ್ನತ್ತಿದ್ರು, ಅವಳೇನಾದ್ರೂ ನಿಮ್ಗೆ ಕಾಣಿಸಿದ್ಲಾ ಅಂತ ಆ ರೌಡಿ ಕೇಳ್ತಾನೆ. ಆಗ ಸಡನ್ಲಿ ಆ ಸೂಲ್ಗಿತ್ತಿ, ಹೌದಪ್ಪ ಯಾರೋ ಇಬ್ರು ನನ್ನ ಹೆರಿಗೆ ಮಾಡಿಸು ಅಂತ ಕರ್ಕೊಂಡ್ ಬಂದಿದ್ರು, ಆದ್ರೆ ನನ್ಗೆ ಆಗಲ್ಲ ಅಂತ ಹೇಳ್ಬಿಟ್ಟೆ, ಇಲ್ಲೇ ಪಕ್ಕದಲ್ಲಿರೋ ಸಿಟಿ ಆಸ್ಪತ್ರೆಗೆ ಸೇರಿಸ್ತೀನಿ ಅಂತ ಈ ಕಡೆನೂ ಹೋದ್ರು ಅಂತ ಅಜ್ಜಿ ಸುಳ್ಳನ್ನ ಹೇಳುತ್ತೆ. ಆಗ ಅವರು, ಓ ಹೌದಾ, ಹಾಗಿದ್ರೆ ಈ ಕಡೆನೇ ಹೋಗಿರ್ಬೋದು, ತುಂಬಾ ದೂರ ಏನೂ ಹೋಗಿರಕ್ಕಿಲ್ಲ, ಬನ್ನಿ ಹುಡ್ಕೋಣ ಅಂತ ರೌಡಿಗಳು ಮತ್ತೆ ಆ ಕಡೆ ಓಡೋಗ್ತಾರೆ. ಈ ಕಡೆ ರಾಘು ಮತ್ತು ತರುಣ ಬಂದು, ಅಜ್ಜಿ ಅದೆಷ್ಟು ಚೆನ್ನಾಗಿ ಸುಳ್ಳು ಹೇಳಿದ್ರಿ, ನಾವು ನಿಮ್ಗೆ ಹೇಳೇ ಇದ್ದಿದ್ದಿಲ್ಲಲ್ಲ ಅಂತ ಕೇಳಿದಾಗ, ಅಲ್ಲಪ್ಪ ಅವ್ರ ಹತ್ರ ರೌಡಿಗಳು ತುಂಬಾನೇ ಜನ ಇದ್ರಲ್ಲ, ಅದಕ್ಕೆ ಅವ್ರನ್ನ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗ್ಬಿಡ್ತು ಅವರೇ ರೌಡಿಗಳು ಅಂತ, ಅದಕ್ಕೆ ಆ ತರ ಸುಳ್ಳು ಹೇಳಿದೆ. ಸರಿ ಸರಿ ನಾವು ಬೇಗ ಹೋಗೋಣ, ಪಾಪ ಹುಡುಗಿ ಏನೇನಾಗಿದೋ ಏನೋ ಅಂತ ಅಜ್ಜಿ ಬೇಗ ಬೇಗನೆ ಚಾರು ಹತ್ರ ಬರ್ತಾಳೆ. ಆಗ ಅಜ್ಜಿ, ಏನೂ ಆಗಲ್ಲಮ್ಮ, ನೀನ್ ಧೈರ್ಯ ತಂದ್ಕೋ, ನೀನ್ ನಂಗೆ ಸಾಥ್ ಕೊಟ್ರೆ ನಾನು ನಿನ್ಗೆ ಆರಾಮಾಗಿ ಹೆರಿಗೆ ಮಾಡಿಸ್ತೀನಿ, ಏನು ಭಯ ಪಡಬೇಡ, ಏನಾದ್ರೂ ವ್ಯವಸ್ಥೆ ಮಾಡ್ರಪ್ಪ, ಅಲ್ಲಿ ಏನಾದ್ರೂ ಮರೆ ಮಾಡಿ ಏನಾದ್ರೂ ಇದ್ರೆ ಕಟ್ಟಿ ಅಂತ ಅಜ್ಜಿ ರಾಘು ಮತ್ತು ತರುಣ್ಗೆ ಹೇಳ್ತಾಳೆ. ಆದ್ರೆ ಪಾಪ ಕಟ್ಟೋಕೆ ಅವ್ರ ಹತ್ರ ಏನು ಇರಲ್ಲವಲ್ಲ, ಅದಕ್ಕೆ ಅಜ್ಜಿ ತಂದಿರೋ ಒಂದು ಬೆಡ್ಶೀಟ್ನ ಒಂದು ಲುಂಗಿನ ತಗೊಂಡು ಅಲ್ಲೇ ಕಟ್ತಾರೆ. ಆಗ ಪಾಪ ಚಾರುಗೆ ತುಂಬಾನೇ ಸುಸ್ತಾಗ್ತಾ ಇರುತ್ತೆ. ಚಾರು ಪದೇ ಪದೇ, ಅಜ್ಜಿ ನನ್ನಿಂದ ಆಗ್ತಾ ಇಲ್ಲ, ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ, ನನ್ನಿಂದ ಆಗ್ತಾ ಇಲ್ಲ ಅಂತ ಹೇಳ್ತಾನೆ ಇರ್ತಾಳೆ. ಆಗ ಅಜ್ಜಿ, ಏನಮ್ಮ ಹೀಗಂದ್ರೆ ಹೇಗೆ, ನಿನ್ ಮಗು ಈ ಪ್ರಪಂಚ ನೋಡೋದ್ ಬೇಡವಾ, ಸ್ವಲ್ಪ ತಡ್ಕೋ, ಸ್ವಲ್ಪ ಉಳ್ಸುರ್ನ ಗಟ್ಟಿಯಾಗಿಡಿ ಅಂತ ಹೇಳ್ತಾನೆ ಇರ್ತಾಳೆ. ಅಜ್ಜಿ ನನ್ನ ಹತ್ರ ಎಷ್ಟು ಶಕ್ತಿ ಇದೆಯೋ ಅಷ್ಟು ನಾನು ಹೋರಾಡ್ಬಿಟ್ಟಿದ್ದೀನಿ, ಇನ್ ಮುಂದೆ ನಂಗೆ ಯಾವುದೇ ಶಕ್ತಿನೂ ಇಲ್ಲ, ದಯವಿಟ್ಟು ನೀವೇ ಏನಾದ್ರೂ ಮಾಡ್ಬೇಕು, ಅಜ್ಜಿ ನನ್ನ ಕಾಪಾಡಿ, ನನ್ನ ಮಗುನ ಉಳಿಸ್ಕೊಡಿ ಅಂತ ಹೇಳಿ ಹೇಳ್ತಾನೆ ಇರ್ತಾಳೆ. ಈ ಕಡೆ ಮುರಾರಿ ಮತ್ತು ರಾಮಾಚಾರಿ ಅಮ್ಮ ಮಾತಾಡ್ತಾ ಇರ್ತಾರೆ. ದೇವ್ರ ಮುಂದೆನೆ ಕೂತ್ಕೊಂಡ್ಬಿಡ್ತಾಳೆ ರಾಮಾಚಾರಿ ಅಮ್ಮ. ಅಯ್ಯೋ ಏನಾಗುತ್ತೋ ಏನೋ, ನನ್ಗಂತೂ ಭಯ ಆಗ್ತಾ ಇದೆ ಮುರಾರಿ, ದೇವ್ರು ಇದನ್ನು ಎಲ್ಲಿ ತನ್ನ ಪ್ರಸಾದ ಅನ್ಕೊಂಡ್ಬಿಡ್ತಾನೋ ಏನೋ ಅಂತ ಭಯ ಶುರು ಆಗ್ತಿದೆ. ಯಾಕಂದ್ರೆ ಮೊದ್ಲು ಮೊದ್ಲೇ ಮಗನ್ನು ನಾನು ಕಳ್ಕೊಂಡ್ಬಿಟ್ಟೆ, ಅದನ್ನು ನಾನು ಪ್ರಸಾದ ಅಂತ ತಿಳ್ಕೊಂಡು ದೇವ್ರ ಪ್ರಸಾದ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಆದ್ರೆ ಈಗ ಚಾರುಗೆ ಮೊದ್ಲನೇ ಹೆರಿಗೆ ಅಲ್ವಾ, ಮೊದ್ಲೇ ಮಗನು ಪ್ರಸಾದ ಅನ್ಕೊಂಡ್ಬಿಟ್ರೆ ನಾನು ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ಕೊಂಡು ಅಳ್ಕೊಂಡು ಕೂತಿರ್ತಾಳೆ. ಈ ಕಡೆ ಅಜ್ಜಿ ಚಾರುಗೆ ಎಷ್ಟು ಹೆರಿಗೆ ಮಾಡ್ಸೋಕೆ ಟ್ರೈ ಮಾಡಿದ್ರು ಚಾರು ಅದಕ್ಕೆ ಸಾಥ್ ಕೊಡ್ತಾನೆ ಇರೋದಿಲ್ಲ. ಚಾರುಗೆ ತುಂಬಾನೇ ಸುಸ್ತಾಗಿರುತ್ತಲ್ವಾ, ಸೊ ಅವಳು ಯಾವುದೇ ಮಾತು ಕೇಳದೆ ಸುಮ್ನೆ ಮಲ್ಗೋಕೆ ಟ್ರೈ ಮಾಡ್ತಾ ಇರ್ತಾಳೆ. ಈ ಕಡೆ ದೊಡ್ಡಪ್ಪ ತುಂಬಾ ಲೇಟ್ ಆಗಿರುತ್ತೆ, ಸೆಕೆಯಿಂದ ನಿದ್ದೆ ಬರ್ತಾ ಇರೋದಿಲ್ಲ. ಆಗ ದೊಡ್ಡಪ್ಪ, ಏನ್ ಕರ್ಮನೋ ಏನೋ, ಇದು ಚಳಿನೂ ಅಲ್ಲ ಸೆಕೆನೂ ಅಲ್ಲ, ಒಟ್ನಲ್ಲಿ ನಿದ್ದೆನೆ ಬರ್ತಾ ಇಲ್ಲ ಅಂತ ಅನ್ಕೊಂಡು ನೀರ್ ಕುಡಿಯೋಕೆ ಹಾಲ್ಗೆ ಬರ್ತಾನೆ. ಆಗ ಪಲ್ಲವಿ ರೂಮು ಡೋರ್ ಓಪನ್ ಇರುತ್ತೆ. ಏನೋ ಪಲ್ಲವಿನೂ ಮಲಗಿಲ್ವಾ, ಏನಾಗಿದೆ ಇವಳಿಗೆ ಅಂತ ಅನ್ಕೊಂಡು ಪಲ್ಲವಿ ಹತ್ರ ಬರ್ತಾನೆ. ಆಗ ಪಲ್ಲವಿ ಮಿಥುನ್ ಜೊತೆ ಮಾತಾಡ್ತಾ ಇರ್ತಾಳೆ. ಅದನ್ನ ನೋಡಿ, ಏನಮ್ಮ ಇನ್ನೂ ಗಂಡನ ಜೊತೆಗೆ ಲವರ್ಸ್ ತರ ಮಾತಾಡ್ತಾ ಇದೀಯಾ, ಅಲ್ಲ ಎಲ್ಲ ಕ್ಲಿಯರ್ ಆಗಿದೆ ಅಂದ್ಮೇಲೆ ಹೋಗಿ ಅಲ್ಲೇ ಜೀವನ ಮಾಡ್ಬೋದಲ್ವಾ ಅಂತ ಕೇಳ್ತಾನೆ. ಆಗ ಪಲ್ಲವಿ, ಅದೇಗಾಗುತ್ತೆ ದೊಡ್ಡಪ್ಪ, ನಾನು ಮಾತು ಕೊಟ್ಟಿದ್ದೀನಿ, ಮಾತು ಕೊಟ್ಮೇಲೆ ಅನಿತನ್ನ ಈ ಮನೆ ತುಂಬಿಸಿನೇ ನಾನು ಹೋಗಿ ಆ ಮನೇಲಿ ಸೆಟ್ಲ್ ಆಗೋದು, ಅಲ್ಲಿವರೆಗೂ ನಾನು ಹೋಗಲ್ಲ ಅಂತ ಹೇಳ್ತಾಳೆ. ಆಗ ದೊಡ್ಡಪ್ಪ, ಅಲ್ಲಮ್ಮ ಅವ್ರನ್ನ ನಾವು ಕಾನೂನವಾಗಿ ನಾವು ದೂರ ಮಾಡಿದೀವಿ, ಆದ್ರೆ ಮನ್ಸಿಂದ ಅಲ್ಲ, ಅವ್ರು ಯಾವಾಗ ಮಾತಾಡ್ಕೊಂಡು ಸರಿ ಮಾಡ್ಕೊಂಡು ಒಟ್ಟಿಗೆ ಬದುಕ್ತೀವಿ ಅಂತ ಹೇಳ್ತಾರೋ ಏನೋ ಅಂತ ಹೇಳ್ತಾ ಇರ್ತಾನೆ. ಆಗ ಪಲ್ಲವಿಗೆ ತುಂಬಾನೇ ಚಿಂತೆ ಆಗುತ್ತೆ. ಈ ಕಡೆ ರಾಮಾಚಾರಿ ಈ ಕಡೆ ರಾಮಾಚಾರಿ ಚಾರುಗೆ ಹೆರಿಗೆ ಮಾಡಿಸೋಕೆ ಎಷ್ಟು ಪ್ರಯತ್ನ ಪಟ್ರು ಚಾರುಗೆ ಹೆರಿಗೆನೆ ಆಗ್ತಾ ಇರೋದಿಲ್ಲ. ಚಾರುಗೆ ತುಂಬಾನೇ ಸುಸ್ತಾಗಿರ್ತಲ್ವಾ, ಪಾಪ ಅವಳು ಮಲ್ಗೋಕೆ ಶುರು ಮಾಡಿರ್ತಾಳೆ. ಆಗ ಅಜ್ಜಿ, ಏನಪ್ಪ ಮಾಡೋದು, ನನಗಂತೂ ತುಂಬಾನೇ ಭಯ ಆಗ್ತಾ ಇದೆ, ಇವಳು ಬೇರೆ ಮಲ್ಕೊಂಡ್ಬಿಟ್ಲು ಅಂತ ಹೇಳ್ತಾ ಇರ್ತಾಳೆ. ಆಗ ರಾಮಾಚಾರಿ, ಅಜ್ಜಿ ದಯವಿಟ್ಟು ಹಾಗನ್ನೋಕ್ ಹೋಗ್ಬೇಡಿ, ನಿಮ್ ಕೈ ಮುಗಿತೀನಿ, ಹೇಗಾದ್ರೂ ಮಾಡಿ ಸಹಾಯ ಮಾಡಿ ಅಂತ ಹೇಳಿದಾಗ, ಅದ್ ಹಾಗಲ್ಲಪ್ಪ, ನಾನು ಅವಾಗ್ಲೇ ಹೇಳ್ತಾ ಇದ್ದೆ, ಆದ್ರೆ ಇವಳು ಎಲ್ಲಿ ಹೆದರ್ಕೋತಾಳೋ ಅಂತ ಹೇಳಿಲ್ಲ, ಯಾಕಂದ್ರೆ ಮಗು ಅಡ್ಡ ತಿರುಗ್ಬಿಟ್ಟಿದೆ, ಅಡ್ಡ ತಿರುಗಿದ್ದಕ್ಕೆ ಹೊಟ್ಟೆಲಿರೋ ನೀರೆಲ್ಲ ಖಾಲಿ ಆಗ್ಬಿಟ್ಟಿದೆ, ಹೀಗಿದ್ಮೇಲೆ ನನ್ನಿಂದ ಏನೂ ಮಾಡಕ್ಕಾಗಲ್ಲ, ಪರಿಸ್ಥಿತಿ ಕೈ ಮೀರಿ ಹೋಗಿದೆ, ಆ ದೇವ್ರೇ ಇವಳನ್ನ ಉಳಿಸ್ಬೇಕು ಅಂತ ಹೇಳ್ತಾ ಇರುವಾಗ ರಾಮಾಚಾರಿ ಕೈ ಮುಗಿದು, ಏನಜ್ಜಿ ಹೀಗೆ ಹೇಳ್ತಾ ಇದ್ದೀರಾ, ದಯವಿಟ್ಟು ಏನಾದ್ರು ಮಾಡಿ ಅಂತ ಗೋಗೆರೆದು ಕೈ ಮುಗಿದು ಕೇಳ್ತಾ ಇರ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.